ಜೈ ಹಿಂದ್ ಸ್ನೇಹಿತರೆ, PDO ಮತ್ತು VAO ಪರೀಕ್ಷೆಯ ಮೋಸ್ಟ್ ಇಂಪಾರ್ಟೆಂಟ್ Computer ಕ್ವಶನ್ಸ್ನ ಚಾಪ್ಟರ್ 4 ಅಲ್ಲಿ ಇದ್ದೀವಿ. ಇವತ್ತಿನ ಚಾಪ್ಟರ್ ನಾವು Computer ಭಾಷೆಗಳು, Computer ಲ್ಯಾಂಗ್ವೇಜ್ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಅನ್ನ ಚರ್ಚೆ ಮಾಡ್ತೀವಿ. ಪ್ರತಿ ಪ್ರಶ್ನೆ ಕೂಡ ಹಿಂದಿನ ಪರೀಕ್ಷೆಗಳಲ್ಲಿ ರಿಪೀಟೆಡ್ಲಿ ಕೇಳಲಾದಂತಹ ಇಂಪಾರ್ಟೆಂಟ್ ಕ್ವಶನ್ಗಳಾಗಿದ್ದು, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಇದು ಚಾಪ್ಟರ್ 4 Computer languages, Computer ಭಾಷೆಗಳು. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ, ಸಂವಹನ ಪ್ರಕ್ರಿಯೆಯಲ್ಲಿ ಯಾವುದು ಮೊದಲ ಹಂತವಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಎನ್ಕೋಡಿಂಗ್. ಸೊ ಕಂಪ್ಯೂಟರ್ನ ಸಂವಹನ ಪ್ರಕ್ರಿಯೆ ಇದು. Computer ಸಂವಹನ ಪ್ರಕ್ರಿಯೆಯಲ್ಲಿ ಮೊದಲ ಹಂತ ಎನ್ಕೋಡಿಂಗ್. ಸ್ನೇಹಿತರೆ, Computer ಲ್ಯಾಂಗ್ವೇಜ್ ಅನ್ನುವಂಥ ಚಾಪ್ಟರ್ ಇದೀವಿ. Computer ಭಾಷೆಗಳು. ಆಕ್ಚುಲಿ ಏನಿದು Computer ಲ್ಯಾಂಗ್ವೇಜ್ ಅಂತ ನೋಡಿದ್ರೆ, ಮನುಷ್ಯ ಮನುಷ್ಯನ ನಡುವೆ ನಾವು ಭಾಷೆಯನ್ನ ನಮ್ಮ ದಿನನಿತ್ಯದ ವ್ಯವಹಾರಗಳಲ್ಲಿ ನಮ್ಮ ಭಾವನೆಗಳನ್ನ, ನಮ್ಮ ಭಾಷೆಯನ್ನ, ನಮ್ಮ ಅಭಿವ್ಯಕ್ತಿಯನ್ನ ವ್ಯಕ್ತಪಡಿಸೋದಕ್ಕೆ ನಾವು ಭಾಷೆಯನ್ನು ಯೂಸ್ ಮಾಡ್ತೀವಿ. Kannada, English, Hindi like that. ಅದೇ ರೀತಿ Computer ಭಾಷೆ ಅಂದ್ರೆ ಏನು ಅಂತ ಕೇಳಿದ್ರೆ, Computer ಮತ್ತು ಬಳಕೆದಾರರ ನಡುವೆ, Computer ಮತ್ತು ಕಂಪ್ಯೂಟರ್ನ ಬಳಸುವಂತಹ ಬಳಕೆದಾರರು, ಈ Computer ಮತ್ತು ಕಂಪ್ಯೂಟರ್ನ ಬಳಕೆದಾರರ ನಡುವೆ ಸಂಪರ್ಕವನ್ನು ಏರ್ಪಡಿಸೋದಕ್ಕೋಸ್ಕರ, ಸಂಪರ್ಕ ಏರ್ಪಡಿಸಲು ವಿಶೇಷ ಸಾಧನದ ಅವಶ್ಯಕತೆ ಇದೆ. ಸೊ ಈ ವಿಶೇಷ ಸಾಧನವೇ ಏನು ಕೇಳಿದ್ರೆ, ಈ ವಿಶೇಷ ಸಾಧನವೇ Computer language. Computer language. So ಈ ಬೇಸಿಕ್ ಅಂಶ ಗೊತ್ತಿರಲಿ. ಈ ಸೆಷನ್ನ ಮುಂದಿನ ಪ್ರಶ್ನೆಗಳಿಗೆ ಹೋಗುವ ಮೊದಲು, Computer ಮತ್ತು ಬಳಕೆದಾರರ ನಡುವಿನ ಸಂಪರ್ಕ ಏರ್ಪಡಿಸಲು ಇರುವಂತಹ ವಿಶೇಷ ಸಾಧನವೇ Computer ಲ್ಯಾಂಗ್ವೇಜ್. ಸೊ ಎರಡನೇ ಕ್ವಶನ್ ಹೋಗೋಣ. ಇವುಗಳಲ್ಲಿ ಯಾವುದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಆಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಜಾವಾ. ಜಾವಾ ಇದೆಯಲ್ಲ, ಜಾವಾ ಒಂದು Computer ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್. ಇವುಗಳಲ್ಲಿ ಯಾವುದು ಅಂತರ್ಜಾಲ ಕಾರ್ಯಕ್ರಮದ ಪರಿವಿಡಿ ಭಾಷೆ ಅಲ್ಲ? ಸರಿಯಾದ ಉತ್ತರ ಇದಕ್ಕೆ Microsoft. Option C is the right answer. ಜ್ಞಾಪಕ ಕೋಡ್ ಮತ್ತು ಯಂತ್ರ ಸಂಕೇತಗಳ ನಡುವಿನ ವ್ಯತ್ಯಾಸ ಏನು? ಸರಿಯಾದ ಉತ್ತರ ಆಪ್ಷನ್ ಬಿ. ನೋಡಿ, ಯಂತ್ರ ಸಂಕೇತಗಳು ಬೈನರಿಯಲ್ಲಿರ್ತವೆ. ಸೊ ಮೆಮೊರಿ ಸಿಗ್ನಲ್ಸ್ ಅಥವಾ ಜ್ಞಾಪಕ ಸಂಕೇತಗಳು ಸಂಕ್ಷಿಪ್ತ ಇಂಗ್ಲಿಷ್ನಲ್ಲಿ ಇರ್ತವೆ. Very very important question. ಯಂತ್ರ ಸಂಕೇತಗಳು ಬೈನರಿಯಲ್ಲಿವೆ ಮತ್ತು ಜ್ಞಾಪಕ ಸಂಕೇತಗಳು ಸಂಕ್ಷಿಪ್ತ ಇಂಗ್ಲಿಷ್ನಲ್ಲಿ ಇರ್ತವೆ. Option B is the right answer.
ಮೈಕ್ರೋ ಪ್ರೊಸೆಸರ್ ಆಧಾರಿತ ವ್ಯವಸ್ಥೆಗಳನ್ನು ಬಳಸುವ ಸಾಫ್ಟ್ವೇರ್ ಅನ್ನ ಏನಂತೇಳಿ ಕರೀತಾರೆ? ಸರಿಯಾದ ಉತ್ತರ ಇದನ್ನ ಅಸೆಂಬ್ಲಿ ಭಾಷೆ ಅಂತೇಳಿ ಕರೀತಾರೆ. Option B is the right answer. Assembly ಭಾಷೆ ಅಂದ್ರೆ ಪ್ರೋಗ್ರಾಮ್ಸ್. ಸೊ ಪ್ರೋಗ್ರಾಮ್ಸ್ ಅಂತೇಳಿ ಕರೀತಾರೆ. ಅಸೆಂಬ್ಲರ್ ಇದರ ಪ್ರಮುಖವಾದ ಅಥವಾ ಇದರ ಕಾರ್ಯ ಏನು ಅಂತ ಕೇಳಿದ್ದಾರೆ. ಸರಿ ಉತ್ತರ ಆಪ್ಷನ್ ಸಿ. ಅಸೆಂಬ್ಲರ್ ಇದರ ಕಾರ್ಯ ಏನು ಕೇಳಿದ್ರೆ ಯಂತ್ರ ಭಾಷೆಯನ್ನ ಜೋಡಣಾ ಭಾಷೆಗೆ ಪರಿವರ್ತನೆ ಮಾಡುವುದು. ಯಂತ್ರ ಭಾಷೆಯನ್ನು ಜೋಡಣಾ ಭಾಷೆಗೆ ಪರಿವರ್ತನೆ ಮಾಡುವುದು ಅಸೆಂಬ್ಲರ್ನ ಪ್ರಮುಖ ಕಾರ್ಯವಾಗಿದೆ. Option C is the right answer. C ಒಂದು ಯಾವ ಬಗೆಯ ಭಾಷೆಯಾಗಿದೆ? ಸರಿಯಾದ ಉತ್ತರ ಇದೊಂದು ಹೈ ಲೆವೆಲ್ ಲ್ಯಾಂಗ್ವೇಜ್ ಆಗಿದೆ. Option B is the right answer, high level. Programming ಲ್ಯಾಂಗ್ವೇಜ್ನಲ್ಲಿ ಸ್ಟೇಟ್ಮೆಂಟುಗಳ ತಪ್ಪ ಉಪಯೋಗದಿಂದ ಉಂಟಾಗುವ ದೋಷಗಳಿಗೆ ಏನಂತೇಳಿ ಕರಿತೀವಿ ನಾವು? ಸರಿಯಾದ ಉತ್ತರ ಇದಕ್ಕೆ ಸಿಂಟ್ಯಾಕ್ಸ್ ದೋಷ ಅಂತೇಳಿ ಕರಿತೀವಿ. ಸಿಂಟ್ಯಾಕ್ಸ್ ಇದೆ ಆಕ್ಚುಲಿ, ಸಿಂಟ್ಯಾಕ್ಸ್ ದೋಷ ಅಂತೇಳಿ ಕರಿತೀವಿ. ಸಿ ಎಡಿಟರ್ನಲ್ಲಿ ಒಂದು ಸಿ ಕಾರ್ಯಕ್ರಮವನ್ನು ಬೆರಳಚ್ಚು ಮಾಡಿದ ಮೇಲೆ ಏನಾಗುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಮೊದಲು ಎ ನಂತರ ಬಿ ಆಗುತ್ತೆ. ಅಂದರೆ ಮೊದಲು ನೋಡಿ, ಸಿ ಎಡಿಟರ್ನಲ್ಲಿ ಸಿ ಕಾರ್ಯಕ್ರಮವನ್ನು ಬೆರಳಚ್ಚು ಮಾಡಿದ ಮೇಲೆ ಏನಾಗುತ್ತೆ ಕೇಳಿದ್ರೆ ಕಾರ್ಯಕ್ರಮ ಮೊದಲು ಕಂಪೈಲ್ ಆಗುತ್ತೆ, ಆನಂತರ ಅದು ಎಕ್ಸಿಕ್ಯೂಟ್ ಆಗುತ್ತೆ. So option C is the right answer. Computer ಭಾಷೆಯನ್ನು ಮೊದಲಿಗೆ ಅಭಿವೃದ್ಧಿಪಡಿಸಿದವರು ಯಾರು? ಸರಿಯಾದ ಉತ್ತರ Dennis Ritchie. Option C is the right answer. Dennis Ritchie ಮೊಟ್ಟ ಮೊದಲಿಗೆ 1972ರಲ್ಲಿ ಈ ಕಂಪ್ಯೂಟರ್ ಭಾಷೆಯನ್ನು ಅಭಿವೃದ್ಧಿಪಡಿಸಿದರು. ಸಿ ಭಾಷೆಯನ್ನ ಆಧಾರಭೂತವಾದ ಡೇಟಾ ಟೈಪ್ಗಳು ಯಾವುವು? ಸರಿಯಾದ ಉತ್ತರ ಎಲ್ಲವೂ ಕೂಡ ಹೌದು. Option D is the right answer. ಕೆಳಗಿನವುಗಳಲ್ಲಿ ಯಾವುದು ಪ್ರೋಗ್ರಾಮ್ ಭಾಷೆಯಾಗಿದೆ? ಪ್ರೋಗ್ರಾಮ್ ಲ್ಯಾಂಗ್ವೇಜ್ ಯಾವುದು ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ. ಸರಿಯಾದ ಉತ್ತರ C. Option D is the right answer. C ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್. ಸಿ ಭಾಷೆಯ ಸ್ವರೂಪಕ್ಕಾಗಿ ಬಳಸುವಂತಹ ಕೀವರ್ಡ್ ಯಾವುದು ಕೇಳಿದ್ದಾರೆ. ಸರಿಯಾದ ಉತ್ತರ struct. Option B is the right answer. C ಭಾಷೆಯಲ್ಲಿ ಬಳಸುವ ಟರ್ನರಿ ಆಪರೇಟರ್ ಚಿಹ್ನೆ ಏನು? ಸರಿಯಾದ ಉತ್ತರ ಕ್ವಶನ್ ಮಾರ್ಕ್ ಮತ್ತು ಈ ಎರಡು ಚುಕ್ಕಿಗಳ ಚಿಹ್ನೆ. Option C is the right answer. ಇದು ಸಿ ಪ್ರೋಗ್ರಾಮಿಂಗ್ ಡೆವಲಪ್ ಮಾಡುವಾಗ ಉಪಯೋಗಿಸುವ ಭಾಷೆಗಳಲ್ಲಿ ಒಂದು. ಸರಿಯಾದ ಉತ್ತರ BCPL. Option C is the right answer.
ಸಿಯು ಯಾವ ಬಗೆಯ ಭಾಷೆಯಾಗಿದೆ? ಸರಿಯಾದ ಉತ್ತರ ಇದು ಮೂರನೇ ಜನರೇಷನ್, ಥರ್ಡ್ ಜನರೇಷನ್ನ high level language. Third generation ಉನ್ನತ ಮಟ್ಟದ ಭಾಷೆ ಅಂದರೆ ಹೈ ಲೆವೆಲ್ ಲ್ಯಾಂಗ್ವೇಜ್ ಆಗಿದೆ. ಡೇಟಾಬೇಸ್ಗೆ ಸಂಬಂಧಿಸಿದಂತಹ ಪದ ಯಾವುದು? ಸರಿಯಾದ ಉತ್ತರ Oracle. Option C is the right answer. ಇಂಗ್ಲೀಷಲ್ಲಿ ಹಿಂಗೆ ಬರೀತಾರೆ ಒರಾಕಲ್, ಕನ್ನಡದಲ್ಲಿ ಈ ರೀತಿ ಕೂಡ ಬರೀತಾರೆ. ಯಂತ್ರ ಭಾಷೆ ಯಾವ ರೀತಿಯಾದ ಭಾಷೆಯಾಗಿದೆ? ಸರಿಯಾದ ಉತ್ತರ ಎಲ್ಲವೂ ಕೂಡ ಹೌದು. ಅಂದರೆ ಪ್ರೋಗ್ರಾಮ್ಗಳಲ್ಲಿ ಮೊದಲಿಗೆ ಬರೆಯಲಾದ ಭಾಷೆ ಇದು. ಕಂಪ್ಯೂಟರ್ನಿಂದ ಮಾತ್ರವೇ ಅರ್ಥ ಮಾಡಿಕೊಳ್ಳುವಂಥ ಭಾಷೆ ಇದು. ಒಂದು ಕಂಪ್ಯೂಟರ್ನಿಂದ ಮತ್ತೊಂದು ಕಂಪ್ಯೂಟರ್ಗೆ ಇದು ವಿಭಿನ್ನವಾಗಿರುತ್ತೆ. So option D is the right answer. Pascal programming ಭಾಷೆಯನ್ನು ಕಂಡುಹಿಡಿದವರು ಯಾರು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದೆ ಇದು. ಸರಿಯಾದ ಉತ್ತರ Niklaus Wirth. Option B is the right answer. Unicode ಮಾನದಂಡವು ಒಂದು ಯಾವ ಬಗೆಯ ಮಾನದಂಡವಾಗಿದೆ? ಸರಿಯಾದ ಉತ್ತರ ಇದೊಂದು ಅಕ್ಷರ ಎನ್ಕೋಡಿಂಗ್ ವ್ಯವಸ್ಥೆಯಾಗಿದೆ. Option A is the right answer. ಕಂಪ್ಯೂಟರ್ನ ಹಾರ್ಡ್ವೇರ್ ಅರ್ಥ ಮಾಡಿಕೊಳ್ಳುವ ಭಾಷೆ ಯಾವ ಭಾಷೆ? ಸರಿಯಾದ ಉತ್ತರ binary language. Very very important question. ಈ ಬೈನರಿ ಲ್ಯಾಂಗ್ವೇಜನ್ನು ಮಾತ್ರ ಕಂಪ್ಯೂಟರ್ನ ಹಾರ್ಡ್ವೇರ್ ಅರ್ಥ ಮಾಡಿಕೊಳ್ಳುತ್ತೆ. ಸೂಚನೆಗಳು ಮತ್ತು ಮೆಮೊರಿ ವಿಳಾಸಗಳು ಇದನ್ನು ಪ್ರತಿನಿಧಿಸುತ್ತೆ. ಸರಿಯಾದ ಉತ್ತರ ಬೈನರಿ ಕೋಡ್ಸನ್ನು ಪ್ರತಿನಿಧಿಸುತ್ತೆ. Option B is the right answer. ಕಂಪ್ಯೂಟರ್ಗೆ ಅರ್ಥವಾಗುವಂಥ ಭಾಷೆ ಯಾವುದು? ಸರಿಯಾದ ಉತ್ತರ ಯಂತ್ರ ಭಾಷೆ. Option C is the right answer. ಆರಂಭದಲ್ಲಿ ಕಂಪ್ಯೂಟರ್ ಪ್ರೋಗ್ರಾಮ್ಗಳನ್ನು ಯಾವ ಭಾಷೆಯಲ್ಲಿ ಬರೆಯಲಾಯಿತು? ಸರಿಯಾದ ಉತ್ತರ ಯಾಂತ್ರಿಕ ಭಾಷೆಯಲ್ಲಿ ಬರೆಯಲಾಯಿತು. Option C is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಪ್ರಶ್ನೆ ನಿಮಗೆ ಈ ಕೆಳಗಿನವುಗಳಲ್ಲಿ ಯಾವುದು ಪ್ರೋಗ್ರಾಮ್ ಲ್ಯಾಂಗ್ವೇಜ್ ಆಗಿದೆ? ಆಪ್ಷನ್ಸ್ ಈ ರೀತಿ ಇದೆ: ಲೋಟಸ್, ದತ್ತಾಂಶ, ಜಿಮೇಲ್ ಮತ್ತು ಸಿ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಕಂಪ್ಯೂಟರ್ಗೆ ಸಂಬಂಧಪಟ್ಟಂತಹ chapter wise question ಆನ್ಸರ್ನ ಸಾಲ್ವ್ ಮಾಡ್ತಾ ಇದ್ದು, ಹಿಂದಿನ ಚಾಪ್ಟರ್ಗಳನ್ನು ಕೂಡ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.